ಕೃಷಿ ಕ್ಷೇತ್ರದಲ್ಲಿ ಪ್ರತಿದಿನ ಒಂದಲ್ಲ ಒಂದು ಆವಿಷ್ಕಾರಗಳು ನಡೆಯುತ್ತಲೇ ಇದೆ. ಆದರೂ ರೈತರು ಯೂರಿಯಾ ಗೊಬ್ಬರಕ್ಕಾಗಿ ಪರದಾಡುತ್ತಿದ್ದಾರೆ. ಆದರೆ ಇದೀಗ ರೈತರ ಗೊಬ್ಬರ ಸಮಸ್ಯೆಗೆ ಮುಕ್ತಿ ನೀಡಲು ಇಲ್ಲೊಂದು ಸಂಸ್ಥೆ ಹೊಸ ಗೊಬ್ಬರ ಕಂಡುಹಿಡಿದಿದ್ದು, ರೈತರಿಗೆ ಅದರ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ನಡೆಯುತ್ತಿದೆ. ಹಾಗಿದ್ರೆ ಯಾವುದು ಆ ಗೊಬ್ಬರ, ಅದರ ವಿಶೇಷ ಏನು ಅಂತೀರಾ? ಇಲ್ಲಿದೆ ನೋಡಿ.
ಯೂರಿಯಾ ಬದಲು ನ್ಯಾನೋ ಗೊಬ್ಬರ ಮಾರುಕಟ್ಟೆಗೆ. ನ್ಯಾನೋ ಗೊಬ್ಬರದ ಬಗ್ಗೆ ಎಲ್ಲೆಡೆ ಜಾಗೃತಿ. ಇಫ್ಕೋ ಸಂಸ್ಥೆ ಆವಿಷ್ಕಾರ ಮಾಡಿರೋ ನ್ಯಾನೋ ಯೂರಿಯಾ ಗೊಬ್ಬರ. ಹೀಗೆ ಗೊಬ್ಬರದ ಬಗ್ಗೆ ಜಾಗೃತಿ ಮೂಡಿಸುತ್ತಿರುವ ಅಧಿಕಾರಿಗಳು ಡ್ರೋನ್ಗೆ ನ್ಯಾನೋ ಯೂರಿಯಾ ಗೊಬ್ಬರ ಹಾಕಿ ಮೆಕ್ಕೆಜೋಳ ಹೊಲಕ್ಕೆ ಸಿಂಪಡಿಸುತ್ತಿರುವುದು. ಈ ದೃಶ್ಯ ಕಂಡು ಬಂದಿದ್ದು davanagere ತಾಲೂಕಿನ ತುಮ್ಮಿಕೆರೆ ಗ್ರಾಮದಲ್ಲಿ. ಹೌದು, ಯೂರಿಯಾ ಗೊಬ್ಬರಕ್ಕಾಗಿ ರಾಜ್ಯಾದ್ಯಂತ ರೈತರು ಪರದಾಡುತ್ತಿದ್ದು, ಅದಕ್ಕೆ ಪರ್ಯಾಯವಾಗಿ ನ್ಯಾನೋ ಗೊಬ್ಬರ ಬಳಕೆ ಮಾಡುವ ಕುರಿತು ಇಫ್ಕೋ ಸಂಸ್ಥೆ ಹಾಗೂ ಕೃಷಿ ಇಲಾಖೆ ಜಂಟಿಯಾಗಿ ಜಾಗೃತಿ ಆಂದೋಲನ ಹಮ್ಮಿಕೊಂಡಿತ್ತು. ಮೆಕ್ಕೆಜೋಳ ಸೇರಿದಂತೆ ವಿವಿಧ ಬೆಳೆಗೆ ಹರಳು ರೂಪದ ಯೂರಿಯಾ ಬದಲಿಗೆ ನ್ಯಾನೋ ಮಾದರಿಯ ಲಿಕ್ವಿಡ್ ಯೂರಿಯಾ ಬಳಸುವಂತೆ ಜಾಗೃತಿ ಮೂಡಿಸಲಾಯಿತು. ಜಮೀನುಗಳಿಗೆ ಹರಳು ರೂಪದ ಯೂರಿಯಾ ಹಾಕುವುದರಿಂದ ಜಮೀನಿನ ಫಲವತ್ತತೆ ಕಡಿಮೆ ಆಗುತ್ತದೆ. ಹೀಗಾಗಿ ಹರಳು ರೂಪದ ಯೂರಿಯಾ ಬದಲು ನ್ಯಾನೋ ಮಾದರಿ ಯೂರಿಯಾ ಬಳಸುವುದು ಉತ್ತಮ ಎಂದು ಸಹಾಯಕ ಕೃಷಿ ನಿರ್ದೇಶಕ ಶ್ರೀನಿವಾಸ್ ಮೂರ್ತಿ ರೈತರಿಗೆ ಮಾಹಿತಿ ನೀಡಿದರು.
ಯೂರಿಯಾ ಅರಳು ರೂಪದ ಬದಲಾಗಿ ನ್ಯಾನೋ ಯೂರಿಯಾ ಸಿಂಪರಣೆನ ಆಂದೋಲನದ ರೂಪದಲ್ಲಿ davanagere ತಾಲೂಕಿನಲ್ಲಿ ಇದುವರೆಗೂ ಹಮ್ಮಿಕೊಂಡಿದ್ದೀವಿ. ಮುಂದೆನೂ ಕೂಡ ಮುಂದುವರಿಯುತ್ತೆ. ನ್ಯಾನೋ ಯೂರಿಯಾ ಬಗ್ಗೆ ತಮಗೆ ಈಗಾಗಲೇ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ಹೇಳಿದ್ದಾರೆ. ಅದರಂತೆ ನ್ಯಾನೋ ಯೂರಿಯಾವನ್ನು ರೈತರು ಬಳಸಬೇಕಾಗಿ ಈ ಮೂಲಕ ವಿನಂತಿ ಮಾಡ್ತಾ, ಇದುವರೆಗೂ davanagere ತಾಲೂಕಿನ ಒಂದೇ ತಾಲೂಕಿನಲ್ಲಿ ಸುಮಾರು 6,000 ಎಕರೆಯಷ್ಟು ಡ್ರೋನ್ ಮತ್ತು ಸ್ಪ್ರೇಯರ್ ಮುಖಾಂತರ ರೈತರು ಸ್ವ ಇಚ್ಛೆಯಿಂದ ನ್ಯಾನೋ ಯೂರಿಯಾವನ್ನು ಬೆಳೆಗಳಿಗೆ, ಮೆಕ್ಕೆಜೋಳ ಬೆಳೆಗೆ ಸ್ಪ್ರೇ ಮಾಡಿದ್ದಾರೆ.
ಈ ಮತ್ತೊಂದು ತಮಗೆ ಗಮನಕ್ಕೆ ತರ್ತೇನೆ.
ಈ ಹಿಂದೆ ನಾವು ಒಂದು ಎಕರೆಗೆ 3 ಕ್ವಿಂಟಾಲು 2 ಕ್ವಿಂಟಾಲು ತನಕ ಯೂರಿಯಾವನ್ನು ಬಳಸ್ತಾಯಿದ್ವಿ. ಅದು ತಪ್ಪು, ಅವೈಜ್ಞಾನಿಕ ಅದು. ಯಾಕಪ್ಪ ಅಂದರೆ ಅದು 100ಕ್ಕೆ 80% ಫಸಲು ಇದನ್ನು ಸಾರಜನಕವನ್ನು ಗಾಳಿಯ ಮುಖಾಂತರ ಎಳ್ಕೊಳ್ತೈತಿ. ಅದು ಅಷ್ಟು ಆರೋಗ್ಯವಾಗಿ ಇರ್ತೈತಿ, ಎಳ್ಕೊಂತೈತಿ. ನಾವೇನು ಮಾಡ್ತೀವಿ, ಅತಿ ಹೆಚ್ಚಾಗಿ ಯೂರಿಯಾವನ್ನು ಹಸಿರಾಗಲಿ ಅಂತ ಹಾಕ್ತೀವಿ. ಅದು ರೋಗ ಜಾಸ್ತಿ ಆಗುತ್ತೆ ಮತ್ತು ಭೂಮಿ ಹಾಳಾಗುತ್ತೆ. ಆ ದೃಷ್ಟಿಯಿಂದ ನಾವು ಈ ಕೃಷಿ ಇಲಾಖೆಯವ್ರು ಏನು ಹೇಳ್ತಾರೆ, ಈಗ ಒಂದೇ ಸರಿ ನ್ಯಾನೋ ಯೂರಿಯಾ ನೀವು ಬಳಸೋಕ್ಕೆ ನಿಮಗೆ ಮುಜುಗರ ಆಗುತ್ತಾ, ಒಂದು ಚೀಲ ಯೂರಿಯಾ ಹಾಕ್ರಿ ಒಂದು ಎಕ್ರೆಗೆ ಅಷ್ಟೇ, ಅದ್ರ ಮೇಲೆ ಹಾಕ್ಬೇಡ್ರಿ. ಆಮೇಲೆ ನ್ಯಾನೋ ಯೂರಿಯಾ ಸಿಂಪಡಣೆ ಮಾಡಿರಿ. ಒಂದು ಎಕರೆಗೆ ಅರ್ಧ ಲೀಟ್ರ್ ನ್ಯಾನೋ ಯೂರಿಯಾ, ಒಂದು ಕಾಲು ಲೀಟ್ರು ನ್ಯಾನೋ DAP, ಅದ್ರ ಜೊತೆಗೆ 10-20 ಇದು 19 ಹಾಲು, ಒಂದು ಎಕರೆ 1 kg 19 ಹಾಲು ಮಿಶ್ರಣ ಮಾಡಿ ಚಾರ್ಜರ್ ಪಂಪ್ನಲ್ಲಾರ ಹೊಡಿಬೋದು, ಡ್ರೋನ್ ಮುಖಾಂತರಲಾರ ಹೊಡಿಬೋದು. ಹೊಡೆದ್ರೆ ಭೂಮಿ ಭಾಳ ಚೆನ್ನಾಗಿ ಬರ್ತೈತಿ.
ಇನ್ನು ಈ ಬಾರಿ ರಾಜ್ಯದಲ್ಲಿ ಉತ್ತಮ ಮಳೆಯಾಗುತ್ತಿದ್ದು, ಎಲ್ಲೆಡೆ ರೈತರು ಭೂಮಿಯ ಹದ ಮಾಡಿಕೊಂಡು ಬಿತ್ತನೆ ಕಾರ್ಯದಲ್ಲಿ ಬ್ಯುಸಿಯಾಗಿದ್ದಾರೆ. ಯೂರಿಯಾ ಗೊಬ್ಬರಕ್ಕಾಗಿ ರೈತರು ಅಹೋರಾತ್ರಿ ಸರತಿ ಸಾಲಿನಲ್ಲಿ ನಿಲ್ಲುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಿರುವಾಗ ರೈತರು ಸ್ವಲ್ಪ ಜಾಗೃತರಾಗಿ ನ್ಯಾನೋ ಗೊಬ್ಬರ ಬಳಸಬೇಕು. ಇದು ಡ್ರೋನ್ ಮೂಲಕ ನೇರವಾಗಿ ಗಿಡಗಳಿಗೆ ಸಿಂಪಡಣೆ ಆಗುವುದರಿಂದ ಜಮೀನಿನಲ್ಲಿ ಕಳೆ ಬೆಳೆಯುವುದು ಕಡಿಮೆ ಆಗುತ್ತೆ. ನೀವು ಹರಳು ಯೂರಿಯಾ ಬಳಸಿದರೆ ಕಳೆ ತೆರವಿಗೆ ಮತ್ತೆ ಕಳೆನಾಶಕ ಸಿಂಪಡಿಸಲು ಹಣ ವ್ಯಯಿಸಬೇಕಾಗುತ್ತದೆ ಎಂದು ಜಾಗೃತಿ ಮೂಡಿಸಿದರು. ಹೆಬ್ಬಾಳು ಮಠದ ಶ್ರೀ ಮಹಾಂತರುದ್ರ ಸ್ವಾಮೀಜಿ ತಮ್ಮ 20 ಎಕರೆ ಜಮೀನಿಗೆ ನ್ಯಾನೋ ಗೊಬ್ಬರ ಸಿಂಪರಣೆ ಮಾಡಿದ್ದು, ಇಳುವರಿ ಚೆನ್ನಾಗಿದೆ ಎಂದು ರೈತರಿಗೆ ಮಾಹಿತಿ ನೀಡಿದರು.
ನಮ್ಮ ಒಂದು 20 ಎಕರೆ ಹೊಲಕ್ಕೆ ನ್ಯಾನೋ ಗೊಬ್ಬರವನ್ನು ಈಗಾಗಲೇ 8 ದಿನ ಸ್ಪ್ರೇ ಮಾಡಿದ್ದೀವಿ. ಒಳ್ಳೆಯ ಬೆಳೆ ಬರ್ತಾಯಿದೆ. ರೈತರು ನಾವು ಹಿಂದಿನ ದಿನಮಾನಗಳಲ್ಲಿ ಚಕಡಿ ಗೊಬ್ಬರದಲ್ಲಿ ಗೊಬ್ಬರವನ್ನು ಹೇರ್ಕೊಂಡು ಹೋಗ್ತಿದ್ವಿ. ಆನಂತರ ನಮ್ಮ ವಿಜ್ಞಾನಿಗಳು ನಮ್ಮ ದೇಶಕ್ಕೆ ಚಕಡಿ ಗೊಬ್ಬರದಲ್ಲಿ ಗೊಬ್ಬರ ಹಾಕಿದ್ರಿಂದ ನಮಗೆ ಬೆಳೆ ಅನ್ನವನ್ನು, ನಮ್ಮ ಮಾನವ ಕುಲಕೋಟಿಗೆ ಅನ್ನವನ್ನು ಒದಗಿಸೋಕ್ಕಾಗಲ್ಲ ಅಂಥೇಳಿ ರಾಸಾಯನಿಕ ಗೊಬ್ಬರಗಳನ್ನು ಮೂಟೆಯಲ್ಲಿ ತಂದು ಹಾಕಿದ್ವಿ. ಈಗ ನಾವು ಬಾಟ್ಲಿಯಲ್ಲಿ ಗೊಬ್ಬರವನ್ನು ಹಾಕಿ ಹಗುರಾಗಿ ನಮ್ಮ ರೈತರಿಗೆ ಆರ್ಥಿಕ ಹೊರೆಯನ್ನು ಹೊರಿಸಬಾರ್ದು, ಕೂಲಿ ಕಾರ್ಮಿಕರ ಬೇಡಿಕೆ ಜಾಸ್ತಿ ಇರೋದರಿಂದ ಸುಲಭ ರೀತಿಯಲ್ಲಿ ಈ ನ್ಯಾನೋ ಗೊಬ್ಬರವನ್ನು ಮತ್ತು ದ್ರವರೂಪದ ಗೊಬ್ಬರಗಳನ್ನು ತಂದು ಕೊಟ್ಟಿದ್ದಾರೆ. ಅದರಿಂದ ಇದನ್ನು ಉಪಯೋಗ ಮಾಡೋದ್ರಿಂದ ನಮ್ಮ ರೈತಾಪಿ ಜನಗಳಿಗೆ ಉಪಯೋಗ ಆಗ್ತದೆ.
ನ್ಯಾನೋ ಗೊಬ್ಬರ ನಿಮಗೆ ಇದು ಭಾಳ ಎಫೆಕ್ಟಿವ್ ಆಗ್ತದೆ, ನಿಮಗಿದು ಮಾಹಿತಿ ಕೊರತೆ ಇದೆ ಅಂತೇಳಿ ನಾನಂತೂ ಭಾವಿಸಿದ್ದೇನೆ. ಹಾಗಾಗಿ ಡ್ರೋನ್ಗಳು ಕೂಡ ಈ ಜಿಲ್ಲೆಯಲ್ಲಿ ಸಾಕಷ್ಟಿದ್ದಾವೆ. ಯಾಕೆಂದರೆ ಇದು ಅಡಿಕೆ ಬೆಳೀತಕ್ಕಂಥ ಬೆಲ್ಟ್ ಆಗಿರೋದ್ರಿಂದ ಅಡಿಕೆ ಸಿಂಪಡಣೆ ಮಾಡೋದಕ್ಕೆ ಸಾಕಷ್ಟು ಗ್ರಾಮಗಳಲ್ಲಿ ಸಾಕಷ್ಟು ಕಡೆ ಡ್ರೋನ್ಗಳಿದ್ದಾವೆ. ದಯಮಾಡಿ ಇದನ್ನು ನೀವು ಬಳಸ್ಕೊಂಡು ನೀವು ಗೊಬ್ಬರದ ಕೊರತೆ ಆಗ್ದಂಗೆ ನೋಡ್ಕೊಳ್ಬಹುದು. ನಾವು ಇನ್ನೂ ಒಂದು ಮಾಡ್ತೇವೆ, ಬೇಕಾದರೆ ನಾವು ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟವ್ರಿಗೆ ಹೇಳ್ತೀವಿ, ಡ್ರೋಣನ್ನು ಏನು ಅಕಸ್ಮಾತ್ ಅವ್ರು ಏನಾದರೂ ಚಾರ್ಜ್, ಅವರ್ಲಿ ಚಾರ್ಜ್ ಅವ್ರೇನನ್ನ ಜಾಸ್ತಿ ಮಾಡ್ತಾಯಿದ್ರೆ ಅದಕ್ಕೂ ಕೂಡ ಅವರಿಗೆ ಒಂದು ಕಡಿವಾಣ ಹಾಕಿ ಇಂತಿಷ್ಟೇ ಅಂತ ಹೇಳಿ ನಾವು ನಿಗದಿಪಡಿಸ್ಬಿಟ್ಟು ಅದನ್ನು ಕೂಡ ನಾವು ರೈತರಿಗೆ ಸಹಾಯ ಮಾಡೋದಕ್ಕೆ ನಾವು ಸಿದ್ಧ ಇದ್ದೇವೆ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಗೊಬ್ಬರದ ಕೊರತೆ ಅಂತೂ ಇಲ್ಲ. ಸೊ ನೀವು ಆದಷ್ಟು ಮಿತಬಳಕೆಯನ್ನು ಕೂಡ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಈ ಗೊಬ್ಬರ ಜಾಸ್ತಿ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ರಾಸಾಯನಿಕ ಗೊಬ್ಬರ ಕ್ರಿಮಿಕೀಟಗಳು ಜಾಸ್ತಿ ಆಗ್ತವೆ, ರೋಗಗಳು ಜಾಸ್ತಿ ಆಗ್ತವೆ. ಅದಾದಮೇಲೆ ಏನು ಮಾಡ್ತೀರಾ, ರೈತರುಗಳು ಹೋಗಿ ಮತ್ತೆ ಕ್ರಿಮಿನಾಶಕಕ್ಕೋಸ್ಕರ ನೀವು ದುಡ್ಡು ಹಾಕ್ತೀರಿ. ಇದರಿಂದ ಏನಾಗ್ತದೆ, ನಿಮ್ಗೆ ಆರ್ಥಿಕವಾಗಿ ಲಾಸ್ ಆಗ್ತದೆ. ನೀವು ಏನು ಇಳುವರಿ ಜಾಸ್ತಿ ತೆಗೆದುಕೊಳ್ಬೇಕು ಅಂತ ಹೋಗ್ತೀರಿ, ಆ ಇಳುವರಿ ತೆಗೆದುಕೊಳ್ಳೋದಕ್ಕಿಂತ ಹೋಗಿ ನೀವು ಕಡಿಮೆ ಇಳುವರಿ ಬರ್ತಕ್ಕಂಥ ಚಾನ್ಸಸ್ಸು ಜಾಸ್ತಿ ಇರ್ತದೆ.
ಈ ದಿನಗಳಲ್ಲಿ ಏನಾಗ್ತಿದೆ, ಅತಿ ಹೆಚ್ಚು ಯೂರಿಯಾನ ನಾವು ಬಳಕೆ ಮಾಡ್ತಿದ್ದಾರೆ ರೈತರು. ಆ ಅತಿ ಹೆಚ್ಚು ಯೂರಿಯಾ ಬಳಕೆ ಮಾಡ್ತಿರೋದ್ರಿಂದ ಏನಾಗ್ತಿದೆ, ತುಂಬ ಜನಕ್ಕೆ ಕ್ಯಾನ್ಸರ್ಸ್ ಬರ್ತಿದೆ ಮತ್ತು ಲೀಚಿಂಗ್ ಲಾಸ್ ಆಗಿ ಬ್ಲೂ ಬೇಬಿ ಸಿಂಡ್ರೋಮ್ ಅಂತ ಬರ್ತಿದೆ. ಆದ್ದರಿಂದ ನಾವು ಕೊಡುವಂಥ 45 kg ಯೂರಿಯಾದಲ್ಲಿ ಸಿಗುವಂಥದ್ದೇ ಒಂದು 20%, 20ರಿಂದ 25%. ಇದನ್ನು ನಾವು ಹೋಗಲಾಡ್ಸೋಕ್ಕೆ ಏನು ಮಾಡಿದ್ರು, ಇಫ್ಕೋ ಒಂದು ಹೆಜ್ಜೆ ಮುಂದೆ ಹೋಗಿ ನ್ಯಾನೋ ಯೂರಿಯಾ ಅಂತ ಕಂಡುಹಿಡಿದ್ರು. ಇದು ನ್ಯಾನೋ ಯೂರಿಯಾ ಅಂದರೆ ಏನು ಅಂತ ನೀವು ಕೇಳ್ಬೋದು. ನ್ಯಾನೋ ಯೂರಿಯಾ ಏನಿಲ್ಲ, ಒಂದು ಪಾರ್ಟಿಕಲ್ನ ಸಣ್ಣದಾಗಿ ಹತ್ತರಷ್ಟು ಸಣ್ಣದಾಗಿ ಮಾಡಿದ್ದಾರೆ. 10⁹ ಸಣ್ಣ ಮಾಡಿ ನಾವು ರೈತರಿಗೆ ಸಿಂಪಡಣೆ ಮಾಡೋಕ್ಕೆ ಕೊಡ್ತಾಯಿದ್ದೀವಿ. ಈ ನ್ಯಾನೋ ಯೂರಿಯಿಂದ ಯೂರಿಯಾಗೂ ಅಡ್ವಾಂಟೇಜ್ ಏನು ಅಂದರೆ, ನ್ಯಾನೋ ಯೂರಿಯಾ ನಾವು ಮಾಡುವಂಥ ಸ್ಪ್ರೇ 80ರಿಂದ 90% ಎಲೆಗಳಿಗೆ ಸಿಗ್ತದೆ, ಅದು ಗಿಡಗಳಿಗೆ ಸಿಗ್ತಾ ಹೋಗುತ್ತೆ. ಅದೇ ನಾವು ಯೂರಿಯಾ ಹಾಕೋದು ಏನಾಗುತ್ತೆ, ಒಂದು 30ರಿಂದ 40% ಅಷ್ಟೇ ಸಿಗುವಂಥದ್ದು. ಪುನಃ ಇದಕ್ಕೆ ಯಾವುದೇ ಸಬ್ಸಿಡಿ ಕೂಡ ಇರಲ್ಲ. ನಮ್ಮ ಯೂರಿಯಾ ಗೊಬ್ಬರಿಗೆ ಏನಾಗುತ್ತೆ, ಅದು ನಾವು 270 ರೂಪಾಯಿ ಕೊಟ್ಟು ತಗೊಳ್ತಿದ್ರು ಅದ್ರ ಸಬ್ಸಿಡಿ ಎಲ್ಲ ಸೇರಿಸಿದ್ರೆ 3000 ರೂಪಾಯಿ ಬೀಳುತ್ತೆ ಒಂದು ಚೀಲಕ್ಕೆ. ಈ ಸಬ್ಸಿಡಿ ಇವೆಲ್ಲ ಯಾವುದು ಕೂಡ ನ್ಯಾನೋ ಯೂರಿಯಾಗೆ ಇರಲ್ಲ.
ಒಟ್ಟಾರೆ ಕೃಷಿ ಕ್ಷೇತ್ರದಲ್ಲಿ ಹೊಸ ಹೊಸ ಆವಿಷ್ಕಾರಗಳು ನಡೆಯುತ್ತಿದ್ದು, ಹರಳು ರೂಪದ ಯೂರಿಯಾಗೆ ಬದಲಾಗಿ ದ್ರವ ರೂಪದ ಯೂರಿಯಾ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ. ಕೃಷಿ ಇಲಾಖೆ ಹಾಗೂ ಜಿಲ್ಲಾಡಳಿತ ಕೂಡ ನ್ಯಾನೋ ಗೊಬ್ಬರದ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯ ಮಾಡುತ್ತಿದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಹನುಮಂತರಾವ್, one Kannada news, Davanagere.